Raichur ನಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಏರಿಯಾದಲ್ಲಿ ಗಲಾಟೆ ನಡೆದಿದೆ. ಎಸ್, ಏರಿಯಾದಲ್ಲಿ ಗಲಾಟೆಯನ್ನ ಮಾಡಿಕೊಂಡಿದ್ದಾರೆ. Raichur ನಲ್ಲಿ ಒಂದು ಗುಂಪಿನಿಂದ ಇನ್ನೊಂದು ಗುಂಪಿನ ಮೇಲೆ ಗಲಾಟೆಯನ್ನ ಮಾಡಿಕೊಂಡಿದ್ದಾರೆ. ದೂರು ಕೊಟ್ಟಿದ್ದಕ್ಕೆ ಇನ್ನೊಂದು ಗುಂಪಿನ ಮೇಲೆ ಗಲಾಟೆ ಮಾಡಲಾಗಿದೆ. ದೇವಸೂಗೂರು ಗ್ರಾಮದ ಲೇಬರ್ ಕಾಲೋನಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಏಪ್ರಿಲ್ ನಾಲ್ಕರಂದು ಸಂದೀಪ್ ಮೇಲೆ ಹಲ್ಲೆಯನ್ನ ನಡೆಸಿದ್ದಕ್ಕೆ ದೂರು ನೀಡಲಾಗಿತ್ತು. ಸೂಗಪ್ಪರಿಂದ ದೊಡ್ಡ ನರಸಿಂಹಲು ಕಡೆಯವರ ವಿರುದ್ಧವೂ ಕೂಡ ದೂರು ನೀಡಲಾಗಿತ್ತು. ಇದನ್ನ ಪ್ರಶ್ನಿಸಿ ನರಸಿಂಹಲು ಕಡೆಯವರಿಂದ ಸೂಗಪ್ಪ ಜೊತೆಗೆ ಕಿರಿಕನ್ನ ಮಾಡಲಾಗಿದೆ. ಶಕ್ತಿನಗರ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ದೂರು ಕೊಟ್ಟಿದ್ದನ್ನ ಪ್ರಶ್ನೆ ಮಾಡಿ ದೊಡ್ಡ ನರಸಿಂಹಲು ಹಾಗೂ ಅವರ ಕಡೆಯವರಿಂದ ಸೂಗಪ್ಪ ಹಾಗೂ ಅವರ ಕಡೆಯರ ಜೊತೆಗೆ ಕಿರಿಕನ್ನ ತೆಗೆಯಲಾಗಿದೆ. ಏಪ್ರಿಲ್ ಹನ್ನೊಂದರಂದು ಸೂಗಪ್ಪ ಕುಟುಂಬಸ್ಥರಿರೋ ಮನೆಗಳಿಗೆ ಬಂದು ಗಲಾಟೆ ಮಾಡಲಾಗಿದೆ. ಕಟ್ಟಿಗೆ, ದೊಣ್ಣೆ, ಕಲ್ಲುಗಳಿಂದ ಹೊಡೆದಾಟವನ್ನ ಮಾಡಿಕೊಂಡಿದ್ದಾರೆ. ಆ ಬಳಿಕ ತಮ್ಮ ವಿರುದ್ಧ ದೂರು ನೀಡಿದ್ದ ಸೂಗಪ್ಪ ಹಾಗೂ ಆತನ ಕಡೆಯವರ ವಿರುದ್ಧ ದೊಡ್ಡ ನರಸಿಂಹಲು ಕಡೆಯವರಿಂದ ಕೌಂಟರ್ ಕೇಸ್ ದಾಖಲಾಗಿದೆ. ಕೌಂಟರ್ ಕೇಸ್ ದಾಖಲಾದ ಬೆನ್ನಲ್ಲೇ ಮತ್ತೆ ಸೂಗಪ್ಪ ಕಡೆಯವರಿಂದ ಶಕ್ತಿನಗರ ಠಾಣೆಯಲ್ಲಿ ಮತ್ತೊಂದು ದೂರನ್ನ ನೀಡಲಾಗುತ್ತೆ. ಈ ಒಂದು ಗಲಾಟೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.